ಸಬ್ಬಕ್ಕಿ ಇಲ್ದಿದ್ದು ಮೊಲಕ್ಕೆ ಯಾಕೆ?
ಆ
ಸ- ಒಂದ್ ನಿಮಿಷ.
ಹಾ ಟ್ರೈ ಮಾಡಿ.
ಇನ್ನೊಂದ್ಸತಿ ಹೇಳ್ಬಿಡಿ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮಲಕ್ಕೆ ಯಾಕೆ? ಸೊಪ್ಪುಗರು ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ?
<laughs> No, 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 no.
ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು.
<laughs>
ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆಕೆ.
ಮೊಲಕ್ಕೆ ಮೊಲಕ್ಕೆ ಮಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು
ಸಬ್ಬಕ್ಕಿ ಸೊಪ್ಪು ತಪ್ಪಿಲ್ಲದ್ದು
No, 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 no.
ಸೊಪ್ಪು ಮಲಕ್ಕೆ ಯಾಕೆ?
ಮಲಕ್ಕೆ ಯಾಕೆ?
ಅದನ್ನ ಒಂದು ಐದು ಸತಿ ಜೋರಾಗಿ.
ಹಾಂ, ಸಬ್ಬಕ್ಕಿ ತಪ್ಪಿಲ್ಲದ್ದು ಮಲಕ್ಕೆ,
ತಪ್ಪಿಲ್ಲದ್ದು ಅಲ್ಲ, ಸೊಪ್ಪಿಲ್ಲದ್ದು ಮಲಕ್ಕೆ ಯಾಕೆ?
ಸೊಪ್ಪಿಲ್ಲದ್ದಾ?
ಹಾ, ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪು ಇಲ್ಲದ್ದು, ಸಬ್ಬಕ್ಕಿ ಸೊಪ್ಪಿಲ್ಲದಕ್ಕೆ ಮಲಕ್ಕೆ ಯಾಕೆ?
ಹಾ,
No, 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 no.
ಸಬ್ಬಕ್ಕಿ ಸೊಪ್ಪಿಲ್ದಿರೋ ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಸೊಪ್ಪಿಲ್ದಿರೋ ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿರೋ ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ kuribondsunil. ಇನ್ನೊಂದು ಹೊಸ ಪ್ರಶ್ನೆನ ತೊಗೊಂಡು ಬಂದಿದ್ದೀನಿ. ಸೊ ಇದು ಎಷ್ಟು ಜನ ಹೇಳ್ತಾರೆ ನೋಡೋಣ. ಟಂಗ್ ಟ್ವಿಸ್ಟರ್ ಅಂತೆ, ಆಮೇಲೆ ನ್ಯಾಲ್ಗೆನ ಪರೀಕ್ಷೆ ಮಾಡೋಂಥದ್ದು. ಕೆಲವರು ತೊದಲ್ತಾ ಇರ್ತಾರೆ, ಏನಂದರೆ ನಾವು ಎಷ್ಟೇ ಕನ್ನಡ ಮಾತಾಡಲಿ ಕೆಲವು ಪದಗಳು ನಾವು ಮಾತಾಡ್ಬೇಕಾದ್ರೆ ತೊದಲ್ತೀವಿ. ಸೊ ಎಷ್ಟು ಜನ ಈ ಪದ ಹೇಳ್ಬೇಕಾದ್ರೆ ತೊದಲ್ತಾರೆ ನೋಡೋಣ. ಬನ್ನಿ ಮತ್ತೆ ಕಾರ್ಯಕ್ರಮ ಶುರು ಹಚ್ಕೊಳ್ಳೋಣ. ಏನು ಮಾಡ್ತಾ ಇದ್ದೀರಾ ಸರ್?
ನಾನಿಲ್ಲಿ ಪಿ ಎಚ್ ಡಿ ಮಾಡ್ತಿದ್ದೀನಿ.
ಪಿ ಎಚ್ ಡಿನಾ? ಓ ಸೂಪರ್.
ಹೌದು.
ಫೈನಲ್ಲಾ? ಫೈನಲ್ ಇಯರಾ?
ಹಾಂ, ಮುಗೀತು ಪಿ ಎಚ್ ಡಿ.
ಮುಗೀತಾ? ಓಕೆ.
ಹೌದು.
ಸೊ ನಿಮ್ಗೊಂದು ಪ್ರಶ್ನೆ, ಪಿ ಎಚ್ ಡಿ ಮಾಡ್ತಾ ಇದ್ರೆ ಇದೆಲ್ಲ ನಿಮ್ಗೆ ಹಾಗಾದ್ರೆ ಮುಂದೆ ಬೇಕಾಗತ್ತೆ ಅನ್ಸುತ್ತೆ ನಾನು ತಿಳಿದಂಗೆ.
ಹೇಳಿ.
ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ ದೇವರಿಗೆ, ಏನಕ್ಕೆ?
ಹೌದು. ಆ, ಗೊತ್ತಿಲ್ಲ ಸರ್ ನನಗೆ.
ಅಲ್ಲ ಏನಕ್ಕೆ?
ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಕರೆಕ್ಟಾಗಿ.
ಏ ನೀವು ಹೇಳಿ, ನೀವು ಫಸ್ಟ್ ಏ ನೀವು ಟ್ರೈ ಮಾಡಿ.
ಅಲ್ಲ, ಅವರು ಅವನು ಅವ್ನು ಪೂಜೆ ಮಾಡ್ತಾನೆ ಅದಕ್ಕೆ.
ಏ ನಾನು ಕೇಳ್ತೀನಿ, ಪರವಾಗಿಲ್ಲ. ಅಲ್ಲ ನೀವು ಹೇಳಿ, ಏನಕ್ಕೆ ಇರ್ಬೋದು?
ನನಗೆ ಐಡಿಯಾ ಇಲ್ಲ,
ಅಲ್ಲ ಏನಕ್ಕೆ ಮಾಡ್ತಾರೆ ಮಂಗಳಾರತಿ?
ಐಡಿಯಾ ಇಲ್ಲ ಸರ್.
ನೀವು ದೇವಸ್ಥಾನಕ್ಕೆ ಹೋಗಲ್ವಾ?
ಹೋಗ್ತೀನಿ.
ಮತ್ತೆ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ವಾ?
ಹ್ಮ್.
ಪ್ರಯತ್ನ ಮಾಡಿ, ಟ್ರೈ ಮಾಡಿ.
ಅಂದರೆ ನಮ್ಮೇನೋ ನಮ್ಮದು ಕೋರಿಕೆಗಳೇನಾದರೂ ಈಡೇರಲಿ ಅಂತ ಏನಾದ್ರು ಮಾಡ್ತಾರೇನೋ.
ಅದಕ್ಕೆ ಮಂಗಳಾರತಿ ಮಾಡ್ತಾರೆ ಅಂತೀರಾ?
ಹಾಂ ಹಾಂ, ನನಗೆ ಗೊತ್ತಿಲ್ಲ.
ಸೊ ಅದು ಬಿಟ್ಟೇನಿಲ್ಲ, ಗೊತ್ತಿಲ್ಲ, ಐಡಿಯಾ ಇಲ್ಲ.
ಹಾಂ, ಇಲ್ಲ.
ಸರಿ ಓಕೆ. ನಮ್ಮ ಹೆಸರು ರಂಗಯ್ಯ.
ರಂಗಯ್ಯ ಅಂತ.
ಸರ್ ತಾವು ಏನು ಮಾಡ್ತಾ ಇದ್ದೀರಾ ಸರ್?
ನಾನು ರಿಟೈರ್ಡ್. ಹಾಂ ಹಾಂ,
ಹೌದಾ, ರಿಟೈರ್ಡಾ? ಓಕೆ ಸರ್. ಸರ್ ಏನಿಲ್ಲ, ಇದು ಸುಮ್ಮನೆ ಒಂದು ಟಂಗ್ ಟ್ವಿಸ್ಟರು, ನಾಲಿಗೆ ಪರೀಕ್ಷೆ ಮಾಡೋವಂಥದ್ದು. ಇದೊಂದು ಐದು ಸರ್ತಿ ಜೋರಾಗಿ ಹೇಳ್ಬೇಕಾಯ್ತಾ? ಹಾಂ, ಸಬ್ಬಸ್ಕಿ ಸೊಪ್ಪು ಇಲ್ದಿದ್ದು ಮಲಕ್ಕೆ ಯಾಕೆ?
ಏನು ಏನಂತ ಹೇಳಬೇಕು? ಅದು
ಸಬ್ಬಸ್ಕಿ ಏ ಇಲ್ಲ, ಒಂದ್ ಎರಡು ಸತಿ ಟ್ರೈ ಮಾಡಿ ಸರ್. ಏ ಮಾಡಿ ಆಗತ್ತೆ. ಆ ಟ್ರೈ.
ಸಬ್ಬಕ್ಕಿ
ಸೊಪ್ಪು ಇಲ್ದಿದ್ದು ಮಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಸೊಪ್ಪು ಹಾ ಮಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪು ತಪ್ಪಿಲ್ಲದ್ದು ಮಲಕ್ಕೆ ಯಾಕೆ?
ಅದನ್ನ ಒಂದು ಐದು ಸತಿ ಜೋರಾಗಿ.
ಹಾಂ, ಸಬ್ಬಕ್ಕಿ ತಪ್ಪಿಲ್ಲದ್ದು ಮಲಕ್ಕೆ,
ತಪ್ಪಿಲ್ಲದ್ದು ಅಲ್ಲ, ಸೊಪ್ಪಿಲ್ಲದ್ದು ಮಲಕ್ಕೆ ಯಾಕೆ?
ಸೊಪ್ಪಿಲ್ಲದ್ದಾ?
ಹಾ, ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪು ಇಲ್ಲದ್ದು, ಸಬ್ಬಕ್ಕಿ ಸೊಪ್ಪಿಲ್ಲದಕ್ಕೆ ಮಲಕ್ಕೆ ಯಾಕೆ?
ಹಾ, ಯಾಕೆ ಟ್ರೈ ಮಾಡಿ, ಟ್ರೈ ಮಾಡಿ ಆಗ್ಲಿಲ್ವಾ?
ಇಲ್ಲ ಪರವಾಗಿಲ್ಲ ಬಿಡಿ, ಯಾಕೆ? ಆ?
ಪ್ರಯತ್ನ ಮಾಡ್ಬೋದಿತ್ತು.
ಏ, ಇರ್ಲಿ ಬಿಡಿ.
ಓಕೆ ಸರ್, ನೋಡಿ ನಗ್ಸೋ ಒಂದು ಕಾರ್ಯಕ್ರಮ. Thank you sir. ಧನ್ಯವಾದ. ಏನು ಸಮಾಚಾರ? ಸೂಪರ್, ನೀವು ಹೆಂಗಿದ್ದೀರಾ? ಹಾ ಓಕೆ, ನಿಮ್ಮ ಹೆಸರು ಹೇಳಿ. ಇದೊಂದು ಕಾಮಿಡಿ ಪ್ರೋಗ್ರಾಮ್ ಅಷ್ಟೇ, ಕಾಮಿಡಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ನೀವು.
ಮಂಜುನಾಥ್ ಅಂತ. ಹಾಂ, ಗೊತ್ತು, ಸುನೀಲ್.
ಹಾಂ ಹೌದು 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 ಕರೆಕ್ಟ್. ಓಕೆ, ನಾನು ಒಂದು ಹೇಳ್ತೀನಿ ನಿಮ್ಗೊಂದು ಪದ, ಅದನ್ನೊಂದು ಐದು ಸತಿ ಹೇಳಿ.
ಹೇಳಿ.
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನೊಂದು ಐದು ಸತಿ ಜೋರಾಗಿ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಮೊಲಕ್ಕೆ ಯಾಕೆ? ಹಾಂ ಹಾಂ, ಜೋರಾಗಿ ಒಂದು ಐದು ಸತಿ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ, ಜೋರಾಗಿ ಹೇಳ್ಬೇಕು.
ಸಬ್ಬ ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಮೊಲಕ್ಕೆ ಯಾಕೆ? ಮೊಲಕ್ಕೆ ಯಾಕೆ ಆಗ್ಬಿಡ್ತದು? ಮೊಲಕ್ಕೆ ಯಾಕೆ?
ಮೊಲಕ್ಕೆ ಯಾಕೆ?
ತೊಂದ್ರೆ ಅಲ್ಲ, ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ.
ಸಬ್ಬಕ್ಕಿ ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ ಕರೆಕ್ಟು.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಯಾಕೆ?
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್, ಬರ್ಲಾ?
ಹಾಂ, ಓಕೆ, thank.
Thank you. ನೋಡಿ ಇದ್ರಲ್ಲಿ ಬರುತ್ತೆ ನೋಡಿ ನ್ಯೂಸು. ಬ್ರದರ್ ಹಾಯ್, ನಿಮ್ಮ ಹೆಸರು ಹೇಳಿ.
ಭರತ್ ಅಂತ.
ಭರತ್, ಏನು ಮಾಡ್ತಾ ಇದ್ದೀರಾ ಬ್ರದರ್?
ನಾವು ವರ್ಕ್ ಮಾಡ್ತಿದ್ದೀವಿ ಸರ್ ಫೈನಾನ್ಸಲ್ಲಿ.
ವರ್ಕಾ? ಫೈನಾನ್ಸ್ ಅಲ್ಲ? ಓಕೆ, ನಿಮ್ಗೊಂದು ಮಾತು ಹೇಳ್ಕೊಡ್ತೀನಿ, ಟಂಗ್ ಟ್ವಿಸ್ಟ್ರು. ಸುಮ್ಮನೆ ಒಂದು ನಾಲಿಗೆ ಪರೀಕ್ಷೆ ಮಾಡೋಂಥದ್ದು ಏನಿಲ್ಲ. ಸಬ್ಬಕ್ಕಿ ಸೊಪ್ಪು ಇಲ್ಲದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ಲದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪು ಇಲ್ಲದೆ ಮೊಲಕ್ಕೆ ಹಾಕಿ.
ಮೊಲಕ್ಕೆ ಯಾಕೆ? ಅದನ್ನ ಜೋರಾಗಿ ಐದು ಸತಿ ಹೇಳಿ. ಏ ಟ್ರೈ ಮಾಡಿ ಬ್ರದರ್. ಛೇ, ಅದ್ರೊಳಗೇನಿದೆ, ಕನ್ನಡನೇ ಅದು.
ಇನ್ನೊಂದ್ಸರಿ ರಿಪೀಟ್.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಹಂಗೆ ಹಾ, ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ.
ನೀವೇ ಎರಡು ಸರಿಗೆ
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಹಂಗೆ ಜೋರಾಗಿ.
ಟ್ವಿಸ್ಟ್ ಆಗುತ್ತೆ ಟಂಗು ಅದು ಆಗಲ್ಲ ಬಿಡಿ.
ಏ ಏನಿಲ್ಲ ಬ್ರದರ್, ಮಾಡ್ಬೋದು, ಹೇಳ್ಬೋದು, ಖಂಡಿತ ಹೇಳ್ಬೋದು. ಟ್ರೈ ಮಾಡಿ.
ಇಲ್ಲ ಬಿಡಿ ಸರ್, ಇಲ್ಲ ಬಿಡಿ ಸರ್, ಟ್ರೈ ಮಾಡೋಕ್ಕಲ್ಲ ಆಗಲ್ಲ ಬಿಡಿ.
ಏ ಟ್ರೈ ಮಾಡಿ ಬ್ರೋ, ಬ್ರೋ ಟ್ರೈ ಮಾಡಿ, ಟ್ರೈ ಮಾಡಿ, ಖಂಡಿತ ಆಗುತ್ತೆ. ಮಾಡಿ ಮಾಡಿ. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಅಷ್ಟೇ ಬ್ರದರ್. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಅಷ್ಟೇ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾ ಜೋರಾಗಿ ಹೇಳಿ ಒಂದು ಐದು.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾ
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಆಯ್ತಲ್ಲ, ಆಯ್ತು ಸರ್.
ಮೊಣಕ್ಕೆ ಯಾಕೆ? ಓಕೆ ಸೂಪರ್, ಟ್ರೈ ಮಾಡ್ಬೇಕಷ್ಟೇ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ. ಬನ್ನಿ ಸ್ವಲ್ಪ ಏನೇ ನಿಮ್ಮ ಹೆಸರು?
ಸುದೀಪ್ ಅಂತ. ಸುದೀಪ್ ಅಂತ.
ಸುದೀಪ್. ಅಬ್ಬಾ, ಸುದೀಪ್ ಸರ್ ಅವ್ರ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ. ಓಕೆ, ಏನು ಮಾಡ್ತಾ ಇದ್ದೀರಿ ನೀವು?
ನಾವು ಸೇಲ್ಸ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀವಿ.
ಸೇಲ್ಸ್ ಮ್ಯಾನೇಜರಾ? ಓಕೆ ಬ್ರದರ್, ಅಷ್ಟೇ. ಇವಾಗ ನಾನು ಹೇಳೋದು ಕೇಳಿಸ್ಕೊಂಡ್ರಾ?
ಹಾಂ.
ಅದನ್ನ ನೀವು ಹೇಳಿ ಒಂದು ಐದು ಸತಿ. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಅಷ್ಟೇ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಕರೆಕ್ಟ್.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ ಮೊಲಕ್ಕೆ ಯಾಕೆ?
ಮರಕ್ಕೆ ಯಾಕೆ ಅಲ್ಲ, ಮೊಲ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್, ಅಷ್ಟೇ. ಸೂಪರ್, ಚೆನ್ನಾಗಿ ಹೇಳಿದ್ರಿ. Thank you.
Devendra, ಇಲ್ಲೇ ಬೆಂಗಳೂರಿನಲ್ಲಿ.
Devendra, ಏನು ಮಾಡ್ತೀರಿ ಬ್ರದರ್? ಬೆಂಗಳೂರನ್ನಲ್ಲ?
ಹ್ಞೂ.
ಓಕೆ, ಏನಿಲ್ಲ, ಒಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲಿಗೆ ಪರೀಕ್ಷೆ ಮಾಡುವಂಥದ್ದು ಏನಿಲ್ಲ. ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನ ಐದು ಸತಿ ಹೇಳಿ ಸಾಕು.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಳಕೆ ಯಾಕೆ?
ಮೊಲಕ್ಕೆ ಯಾಕೆ? ಐದು ಸತಿ ಜೋರಾಗಿ.
ಸಬ್ಬಕ್ಕಿ ಸೊ ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ನಾನು
ಬ್ರೇಕ್ ಹೊಡಿಬಾರ್ದು, ಹಂಗೆ ಹೇಳ್ಬೇಕು. ಟ್ರೈ ಮಾಡಿ. ಓಕೆ, ಬನ್ನಿ ಬ್ರೋ, ಬನ್ನಿ ಬ್ರದರ್. ಏ ನೀವು ಬನ್ನಿ. ಏ ಬರ್ರಿ ಬ್ರದರ್. ಏನ್ರಿ ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ವಿಶ್ವನಾಥ್.
ವಿಶ್ವನಾಥ್, ಕನ್ನಡದವ್ರು ತಾನೇ? ಮತ್ತೆ ಯಾಕೆ ಹಿಂಗೆ ಎದುರ್ತೀರಾ ಎಲ್ಲರೂ?
ಹಾಂ, ಕನ್ನಡದವರು.
ನಮ್ಮ ಏರಿಯಾಗೆ ನಾವು ಬಂದಿದ್ದೀವಿ.
ಯಾರು ಹೆದರ್ತಾರ ಸರ್?
ಓಕೆ, ನಿಮ್ಮ ಏನ್ ಮಾಡ್ತಾ ಇದ್ದೀರಾ?
ಬಿಸಿಲಿಗೆ ಬೆವರು ಇಳಿತಾ ಇದೆ.
ಏನ್ ಮಾಡ್ತಾ ಇದ್ದೀರಾ?
ನಾವು ಸರ್ವಿಸ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀವಿ.
ಏನ್ ಸರ್ವಿಸ್ ಮಾಡ್ತೀರಾ?
Electrical maintenance.
Okay, K C B ಏನಾಯ್ತು ನಿನ್ನೆ? ಆರ್ ಸಿ ಬಿ ಗೆದ್ರಾ?
ಮೊನ್ನೆ ಗೆದ್ರಲ್ಲ. ಹ್ಞೂ,
ಸೂಪರ್. ಓಕೆ, ಏನಿಲ್ಲ, ಸುಮ್ಮನೆ ಒಂದು ಟಂಗ್. ಹೌದಾ? ಖಂಡಿತ. ಓಕೆ, ಒಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲ್ಗೆ ಪರೀಕ್ಷೆ ಮಾಡುವಂಥದ್ದು ಆಯ್ತಾ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ನಮ್ಮ ನಾಲಿಗೆ ದಪ್ಪ ಇದೆ, ಬರಲ್ಲಲ್ಲ.
ಇದೆ. ಏ ಏನು ಇಲ್ಲ, ಎಲ್ಲಾರು ನಮ್ದು ದಪ್ಪ ಇದೆ, ನಾವೇನು ಸರ್ಪ್ ನೀರು ಹಾಕೊಳ್ಕೊಂಡಿದೀವಾ? ನೀವು ಜ್ವರ ಹೇಳಿ, ಒಂದು ಐದು ಸತಿ ಜ್ವರ ಹೇಳಿ ಇದನ್ನ.
ಹ್ಞೂ, ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಆ ಥರ ಜ್ವರ.
ಸೊಬ್ಬಕ್ಕಿ ಸೊಪ್ಪಿಲ್ದು ಮಲಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮಲಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕೆಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮಲಕೆಕೆ.
ಮೊಲಕ್ಕೆ ಮೊಲಕ್ಕೆ ಅಲ್ಲ, ಮೊಲಕ್ಕೆ ಯಾಕೆ? ಹೇಳಿ ಹೇಳಿ. ಏನಿಲ್ಲ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ ಅಂತ. ಅದು ಮಾತಾಡೋದು ಮಾತಾಡೋದು. ಹ್ಮ್ ಇರ್ರಿ, ನೀವು ಕೇಳ್ತೀನಿ ಕೇಳ್ತೀನಿ ಹೇಳಿ.
ಸೊಬ್ಬಕ್ಕಿ ಸೊಪ್ಪಿಲ್ದೆ ಮಲಕೇಕೆ, ಸೊಬ್ಬಕ್ಕಿ ಸೊಪ್ಪಿಲ್ದೆ ಮಲಕೇಕೆ, ಸೊಬ್ಬಕ್ಕಿ ಸೊಪ್ಪಿಲ್ದೆ ಮಲಕೇಕೆ, ಸೊಬ್ಬಕ್ಕಿ ಸೊಪ್ಪಿಲ್ದೆ ಮಲಕೇಕೆ, ಸೊಬ್ಬಕ್ಕಿ ಸೊಪ್ಪಿಲ್ದೆ ಮಲಕೇಕೆ.
ಮೊಲಕ್ಕೆ ಯಾಕೆ? Okay, super.
Thank you.
Okay, hi brother, ನಿಮ್ಮ ಹೆಸರು ಹೇಳಿ. ನೀವ್ ಹೇಳಿ.
ನಂಗೆ ಬರಲ್ಲ ಅದು, ಮಾತಾಡಕ್ ಬರಲ್ಲಪ್ಪ.
ಏಯ್ ಹೇಳಿ ಬ್ರದರ್. ಏನಿಲ್ಲ, ಸಖತ್ತಾಗಿ ಮಾತಾಡ್ತೀರಿ ನೋಡೋ, ಕಿಲಾಡಿದಿರಿ ನೀವು, ಗೊತ್ತಾಗತ್ತೆ. ನಿಮ್ಮ ಹೆಸರು ಹೇಳಿ.
ಇಲ್ಲ ಇಲ್ಲ, ಮಹಾದೇವ್ ಅಂತ.
ಏಯ್ ಮಹಾದೇವ್, ಏನ್ ಮಾಡ್ತಾ ಇದೀರಾ ಬ್ರದರ್?
ನಾವು ಸೇಮ್ ಸರ್ವಿಸ್ ಇಂಜಿನಿಯರು, ಸರ್ವಿಸ್ ಇಂಜಿನಿಯರು.
ಹಾ, ಸರ್ವಿಸ್ ಇಂಜಿನಿಯರಾ? ಓಕೆ, ನೀವು ಹೇಳಿ. ಸೇಮು. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಯಾಕೆ ಅದು? ಯಾಕೆ ಕೆ ಕೆ ಅಲ್ಲ, ಯಾಕೆ? ಹಾ ಸರಿ ಹೇಳಿ.
ಯಾಕೆ ಅಂತ ಗೊತ್ತಿಲ್ಲ,
ಯಾಕೆ ಸುಮ್ಮನೆ ಹೇಳಿ, ನಾಲ್ಗೆ ಚೆಕ್ ಮಾಡಕ್ಕಷ್ಟೇ ಅದು. ಹೆಂಗ್ ಹೇಳ್ತಾರೆ?
ಏ ಅಷ್ಟೊಂದು ಒಳ್ಳೆ ಯಾವುದು ಮೊದಲಿನ ಸರಿ ಹೇಳಿ.
ಏಯ್ ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಆಗತ್ತೆ. ಹಾ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ ಹಾ ಅಷ್ಟೇ.
ಸಬ್ಬಕ್ಕಿ ಸೊಪ್ಪಿಲ್ಲದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ.
ಹಾ ಜೋರಾಗಿ ಹೇಳಿ, ಅದೇನು ಉಸಿರು ಕಟ್ಕೊಂಡ್ಬಿಟ್ಟಿದ್ದೀರಾ?
ಏ ಅಷ್ಟೊಂದು ಜೋರಾಗಿ ಹೇಳಕ್ ಬರಲ್ಲಪ್ಪ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ.
ಹಾ
ದಮ್ ಬಂತು ಒಂದು ಸಾರಿಲಿ.
ಓಕೆ, ಸಾಕು, ಪ್ರಯತ್ನ ಮಾಡಿದಿರಲ್ಲ ಅಷ್ಟೇ. ಬನ್ನಿ ಬ್ರದರ್. ಹಾಯ್, ನಿಮ್ಮ ಹೆಸರು ಹೇಳಿ.
ಸದಾಶಿವ ಅಂತ,
ಸದಾಶಿವ, ಎಲ್ಲಿ? ಉತ್ತರ ಕರ್ನಾಟಕ ನೀವು?
ಬಳ್ಳಾರಿ.
ನೋಡ್ರಿ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ನೋಡಿ, ನಿಮ್ಗೆ ಯಾರನ್ನ ಹೇಳಿದ್ರ ನಾವು ನೋಡಿ ಹೆಂಗ್ ಗೊತ್ತಾಗ್ಬಿಡುತ್ತೆ. ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
Service engineer,
service engineer. ಏನ್ ಸರ್ವಿಸ್ ಮಾಡ್ತೀರಲ್ಲ? ಸರ್ವಿಸ್ ಸರ್ವಿಸ್ ಅಂತ ಇದ್ದೀರಾ?
breaker sir, electrical maintenance.
ಹಾ ಹೌದಾ? ಓಕೆ, ನೀವು ಹೇಳಿ. ಸೇಮ್ ಪದ ನಿಮ್ಗೆ. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೊಬ್ಬಕ್ಕೆ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ, ಸೊಬ್ಬಕ್ಕೆ ಸೊಲ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ, ಸೊಬ್ಬಕ್ಕೆ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ.
ಹಾ ಹಾ ಕೈ ಯಾಕೆಲ್ಲ ಅಲ್ಲೇ ಹೇಳಿ.
ಹಿಂಗೆ
ಅಲ್ಲ, ನೀವು ಹಂಗೆ ಬಾಯಲ್ಲಿ ಹೇಳಿ, ಕೈಯಿಂದ ಅಲ್ಲ, ಜೋರ್ ಹೇಳಿ.
ಸೊಬ್ಬಕ್ಕೆ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ, ಸೊಬ್ಬಕ್ಕೆ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ, ಸೊಬ್ಬಕ್ಕೆ ಸೊಪ್ಪಿಲ್ಲದ್ದು ಮೊಳಕೆ ಹಾಕಿ.
ನೀವು ನಮ್ಮ ಮಕ್ಕಕ್ಕೆ ಉಗ್ದಿದ್ ಯಾಕೆ? ಎಲ್ಲಡಿಕೆ ಹಾಕೊಂಡು ಉಗ್ದಿದ್ ಯಾಕೆ? ಹಾ ಸರಿ, ಇರ್ಲಿ ಬಿಡಿ, ಪರವಾಗಿಲ್ಲ. ಬನ್ನಿ. ಆಯ್ ಬ್ರದರ್, ಬನ್ನಿ. ಏ ಬಾ ಬ್ರ. ಏಯ್ ಹಾ ಹೇಳಿ. ಏನು?
ಲೈವ್ ಅಲ್ವಾ?
ಹಾ ಲೈವ್ ಹೇಳಿ.
ಮೇ ಇಪ್ಪತ್ತೆರಡಕ್ಕೆ ಮ್ಯಾಚ್ ಇದೆ, ಆರ್ ಸಿ ಬಿದು ಮತ್ತೆ ಆರ್ ಆರ್ದು.
ಹಾ ಹಾ
ಎಲ್ಲರೂ ತಪ್ಪದೆ ವೀಕ್ಷಿಸಬೇಕು, ಆರ್ ಸಿ ಬಿ ಸಪೋರ್ಟ್ ಮಾಡ್ಬೇಕಷ್ಟೇ. ಈ ಸಲ ಕಪ್ ನಮ್ದು.
ಆಯ್ತು ಬ್ರದರ್, ನಾವು ಬೆಂಗಳೂರು ಸಪೋರ್ಟೇ ಮಾಡೋದು ಮತ್ತೆ. ಓಕೆ ಬನ್ನಿ ಹೇಳಿ. ಇಷ್ಟೇ ನೋಡ್ತೀನಿ, ಹಿಂಗ್ ಮಾಡಬಾರ್ದು. ಬೈಲಿ ಬಾ ಚಿನ್ನ ಇಲ್ಲಿ. ಏ ಹೋಗ. ಹೆಸರು ಹೇಳಿ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಹೇಳ.
ಏನು ಸರ್, ಏನು ಹೇಳ್ಬೇಕು?
ನಿಮ್ಮ ಹೆಸರು ಹೇಳಿ.
ಸುಬಾನ್ ಅಂತೇಳಿ. ಸುಬಾನ್ ಬಳ್ಳಾರಿ.
ಯಾವ ಯಾವ ಊರು ನಿಮ್ದು? ಬಳ್ಳಾರಿ ಅನ್ಕೊಂಡೆ ನಾನು. ಓಕೆ, ಏನಿಲ್ಲ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದು ಐದು ಸತಿ ಜೋರಾಗಿ ಹೇಳಿ.
ಹೇಳ್ದೇನು ಕೊಡ್ತೀರಾ?
ಈಗ ಕೊಡ್ತೀನಿ ನಾನು ನಿಮ್ಗೆ, ನಾನು ಏನೋ ಕೊಡ್ತೀನಿ, ಫಸ್ಟ್ ಹೇಳಿ.
ಹೇಳಕ್ ಬರಲ್ಲ ಸರಿ ಸರ್.
ಏಯ್ ಟ್ರೈ ಮಾಡಿ ಬ್ರದರ್, ನೀವೇನ್ ಬ್ರದರ್, ನಿಮ್ಮ ಹುಡುಗರಲ್ಲ.
ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ ಅಷ್ಟು ಹೇಳಕ್ ಬರಲ್ಲ.
ಹಾ ಅಷ್ಟೇ ಅಲ್ಲ, ಐದು ಸತಿ ಹೇಳಿ ಜೋರಾಗಿ.
ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ.
ಮಲಕೆ ಏನ್ ಗುರು ಒಂದ್ಸಲ.
ಮಲ ಅಲ್ಲಲ್ಲ ಹೊಲ್ಸು ಯಾವ.
ಮಲಗಕ್ಕಲ್ಲ ಸರ್.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಹಾ ಜೋರಾಗಿ ಹೇಳಿ.
ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಕ್ಕೆ ಅಕ್ಕಿ, ಸಬ್ಬಕ್ಕಿ ಸೊಪ್ಪಿಲ್ದು ಮಲಗೆ ಅಕ್ಕಿ.
ಮೊಲಕ್ಕೆ ಯಾಕೆ?
Okay brother, thank you, ಧನ್ಯವಾದ. ನಿಮ್ಮ ಹೆಸರು ಹೇಳಿ.
My name is Imran Basha.
Imran ಬಶನಾ? ಯಾರ ಹತ್ರ ಮಾತಾಡ್ತೆ? ಮುಖ್ಯಮಂತ್ರಿ ಹತ್ರನಾ? ಫೋನ್ ಇಡಿ.
ಮುಖ್ಯಮಂತ್ರಿನೇ.
ಹೌದಾ? ಓಕೆ ಬನ್ನಿ.
ನೀವು ನೀವು
ನಾವಾ? ನಾವು ಪ್ರಧಾನಮಂತ್ರಿ
ಮೋದಿ ಜೊತೆ, ಮೋದಿ ಸಿ ಎಂ ಮೋದಿ ಜೊತೆ ಇದ್ದೀನಿ.
ಏ ಹೇಳಿ ನಿಮ್ಮ ಹೆಸರು ಹೇಳಿ.
ಏನ್ ಹೇಳ್ಬೇಕು? ಇಮ್ರಾನ್.
ಇಮ್ರಾನ್, ಓಕೆ. ಏನ್ ಮಾಡ್ತಾ ಇದ್ರ ಬ್ರೋ?
ಇವಾಗ ಸದ್ಯಕ್ಕೆ ಕೆಲಸ ಮಾಡ್ತಾ ಇದ್ದೀನಿ.
ಏನು ಹೌದಾ?
ಕೆಲಸಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಬ್ರದರ್, ಏನಿಲ್ಲ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದೊಂದು ಐದು ಸತಿ ಜೋರಾಗಿ ಹೇಳಿ.
ಅರ್ಥ ಆಗಿಲ್ಲ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕೆ ಸಬ್ಬ ಇಲ್ದಿದ್ದು ಮೊಲಕ್ಕೆ.
ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕೆ ಸಬ್ಬ ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕೆ ಸಬ್ಬ ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕೆ ಸಬ್ಬಕ್ಕೆ ಇಲ್ದಿದ್ದು ಮೊಲಕ್ಕೆ ಯಾಕೆ?
ಆ?
ಇನ್ನೊಂದ್ಸತಿ ಹೇಳ್ರಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಪ್ಪುಗರು ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ? ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ? ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ? ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ?
ಸೂಪರ್, ಟ್ರೈ ಮಾಡಿದ್ದೀರಾ, ಸೂಪರ್. ಬಾಯ್ ಬ್ರೋ. ಚೆನ್ನಾಗಿ. ಇರ್ಫಾನ್, ಓಕೆ, ಇರ್ಫಾನ್ ಪಠಾನ್ ಹೇಳಿ ಬೈ, ಏನ್ ಮಾಡ್ತಾ ಇದ್ದೀರಾ ನೀವು?
ಸರ್ ನಾನು ಆಫೀಸ್ ಹೋಗ್ಕೊಂಡಿದ್ದೇನೆ.
ಆಫೀಸ್ಗಾ? ಓಕೆ. ಏನಿಲ್ಲ ಬ್ರೋ, ಇದೊಂದು ಟಂಗ್ ಟ್ವಿಸ್ಟ್ರು, ಸುಮ್ಮನೆ ನಾಲ್ಗೆ ಪರೀಕ್ಷೆ ಮಾಡೋಂಥದ್ದು ಏನಿಲ್ಲ.
ಕನ್ನಡದಲ್ಲಿದ್ರೆ ಹೇಳ್ಬೇಡ್ರಿ.
ಕನ್- ಅಯ್ಯೋ, ಕನ್ನಡದಲ್ಲಿ ನೀವು ಕನ್ನಡ ಮಾತಾ ಏನ್ ಇಷ್ಟ ಇಲ್ಲ ಕೇಳಿಸ್ಕೊಳ್ಳಿ.
ಕನ್ನಡ ಮಾತಾಡಕ್ ಬರುತ್ತೆ, ಕನ್ನಡ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಅಷ್ಟೇ. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಅಷ್ಟೇ ಹೇಳಿ. ಒಂದ್ ಎರಡ್ ಲೈನ್ ಟ್ರೈ ಮಾಡಿ.
ಸಬ್ಬಕ್ಕೆ ಸಬ್ಬ ಇಲ್ದಿತ್ತು ಮೊಲಕ್ಕೆ ಯಾಕೆ?
ಹಾ, ಅವ್ರು ಮಲಗೋದ್ ಯಾಕೆ ಅಂದ್ಬಿಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು. ಹೇಳಿ.
ಮತ್ತೆ ಹೇಳಿ.
ಸೊಬ್ಬಕ್ಕಿ ಸೊಪ್ಪಿಲ್ ದೇವ್ರಾ?
ಒಳ್ಳೇದ್ ಮಾಡೋದ್ ದೇವರು.
ನಮ್ಗೆ ಯಾಕೆ ಬೇಕಾದಲ್ಲನಾ? ಏನಂತೀರಾ? ಸರಿ ಅದ್ ಬಿಡಿ. ಓಕೆ ಹೇಳಿ. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೊಬ್ಬಕ್ಕೆ ಸೊಪ್ಪಿಲ್ದಿರೋದು ಮೊಲಕ್ಕೆ
ಇಲ್ದಿರೋದ ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸರ್ ಗೊತ್ತಿಲ್ಲ ಸರ್.
ಏ ಟ್ರೈ ಮಾಡಿ ಬ್ರೋ.
ಮತ್ತೆ ಹೇಳಿ ಮತ್ತೊಂದ್ಸಲ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೊಬ್ಬಕ್ಕೆ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಯಾಕೆ? ಹಾ ಹೇಳಿ, ಜೋರಾಗಿ ಹೇಳಿ.
ಸರ್ ಸಾಕು ಸರ್ ಅಷ್ಟೇ.
ಏ ಬ್ರೋ
ಸರ್ ಇಲ್ಲ ಸರ್.
ನಾನು ನಾಲ್ಕು ಹೇಳ್ತೀನಿ, ನಾನು ಬಾಸ್ ಹೇಳಿದೆ.
ಹಾ?
ಸಬ್ಬಕ್ಕೆ
ಹೇಗಿದ್ದೀರಾ? ಆರಾಮ? ಬನ್ನಿ ಬ್ರೋ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬನ್ನಿ. ಸುಮ್ಮನೆ ಒಂದು ಕಾಮಿಡಿ ಶೋ ಬನ್ನಿ ನಮ್ದು. ಹಾಯ್, ನಿಮ್ಮ ಹೆಸರು ಹೇಳಿ. ಕೂತ್ಕೊಳ್ಳಿ, ಪರವಾಗಿಲ್ಲ, ಕೂತ್ಕೊಂಡು ಮಾತಾಡಿ. ಏನ್ ಮಾಡ್ತಾ ಇದ್ದೀರಾ ಸರ್ ನೀವು?
ನಾವಿಲ್ಲೇ ವರ್ಕ್ ಮಾಡ್ತಾ ಇರೋ ಬ್ಯಾಂಕಲ್ಲಿ.
ಬ್ಯಾಂಕ್ ಅಲ್ಲ?
ಡಿಪಾರ್ಟ್ಮೆಂಟ್.
ಹೌದಾ, ಲೋನ್ ಡಿಪಾರ್ಟ್ಮೆಂಟ್ ಅಲ್ಲ? ಓಕೆ, ಏನಿಲ್ಲ, ನಾವ್ ಏನ್ ಗೊತ್ತಾ ಇದು, ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನ ಐದು ಸತಿ ಹೇಳ್ಬೇಕಷ್ಟೇ. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ ಅಷ್ಟೇ, ಐದು ಸತಿ ಹೇಳಿ ಟ್ರೈ ಮಾಡಿ. ಟಂಗ್ ಟ್ವಿಸ್ಟರ್ ಇದೆ ಅಷ್ಟೇ.
ಇನ್ನೊಂದ್ಸಲ ಹೇಳಿ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಓಕೆ.
ಹಾ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್ ಬ್ರೋ, ಸಖತ್ ಸೂಪರ್.
Thank you sir.
ಚೆನ್ನಾಗಿದೆ.
ಒಂದು ಸೆಲ್ಫಿ, ಒಂದು ಫೋಟೋ.
ಏ ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್.
ಸರ್ ಪ್ರಸನ್ನ ಅಂತ.
ಪ್ರಸನ್ನ, ಏನ್ ಮಾಡ್ತಾ ಇದ್ದೀರಾ ಸರ್ ತಾವು?
ಸರ್ ನಾವು ಸೇಲ್ಸಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಹೌದಾ? ಎಲ್ಲಿ ಇದೊಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ಗೇಮ್ ಇದು ಆಯ್ತಾ, ನಾಲ್ಗೆ ಪರೀಕ್ಷೆ ಮಾಡೋಂಥದ್ದು. ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಒಂದು ಐದು ಸತಿ ಜೋರಾಗಿ ಹೇಳಿ ಅದು.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ ಅಂತ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾ, ಕರೆಕ್ಟ್.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್, ಚೆನ್ನಾಗಿದೆ, ಸೂಪರ್.
ಹಾಂ, ನಮಸ್ತೆ.
ಓಕೆ ಸರ್, ತಾವೇನ್ ಮಾಡ್ತಾ ಇದ್ದೀರಾ?
ನಾವು ಕೇಬಲ್ ನೆಟ್ವರ್ಕ್ ಇದೆ ಸರ್.
ಕೇಬಲ್ ನೆಟ್ವರ್ಕ್?
ಹ್ಞೂ, ಅಂದರೆ ಅಲ್ಲಿ ವರ್ಕ್ ಮಾಡೋದು ವರ್ಕ್ ಮಾಡೋದು.
ಓ ಸೂಪರ್. ಇಲ್ಲೇ ಅವ್ರು ನೋಡಿ ದೇವ್ರುಗಳು. ಹೌದಾ, ತೊಂದರೆ ಇಲ್ಲ ಸರ್, ನಾವು ವರ್ಕೆ ಮಾಡೋದು. ಓಕೆ ಸರ್, ಇದೇನಿಲ್ಲ, ಇದೊಂದು ಸುಮ್ಮನೆ ನಾಲಿಗೆ ಪರೀಕ್ಷೆ ಮಾಡುವಂಥದ್ದು. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದೊಂದು ಐದು ಸತಿ ಜೋರಾಗಿ ಹೇಳಿ, ಟ್ರೈ ಮಾಡಿ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮ ಮೊಲಕ್ಕೆ ಯಾಕೆ?
ಹಾ,
ಹಾಂ, ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್ ಸರ್, ಟ್ರೈ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ, ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ರಿ. Super super. ಹ್ಞೂ ಸರ್, ಹೆಂಗಿದ್ದೀರಾ? ನಡೀತಾ ಇದೆ, ಪರವಾಗಿಲ್ಲ.
ಸಬ್ಬಕ್ಕೆ ಇಲ್ದಿದ್ದು ಮೊಲಕ್ಕೆ ಯಾಕೆ?
ಆ
ಸ-
ಹಾ, ಟ್ರೈ ಮಾಡಿ.
ಇನ್ನೊಂದ್ಸತಿ ಹೇಳ್ಬಿಡಿ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸೊಪ್ಪುಗರು ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು ಮೊಲಕ್ಕೆ ಯಾಕೆ?
Oh, no, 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 no.
ಸಬ್ಬಕ್ಕೆ ಸೊಪ್ಪು ಇಲ್ದಿತ್ತು.
ಸಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆ, ಸೊಬ್ಬಕ್ಕಿ ಸೊಪ್ಪಿಲ್ದು ಮೊಲಕ್ಕೆ.
ಮೊಲಕ್ಕೆ ಮೊಲಕ್ಕೆ ಅಲ್ಲ, ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು
ಸಬ್ಬಕ್ಕಿ ಸೊಪ್ಪು ತಪ್ಪಿಲ್ಲದ್ದು ಮರಕ್ಕೆ
Oh, no, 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 no.
ಸೊಪ್ಪು ಹಾ ಮೊಲಕ್ಕೆ ಯಾಕೆ?
ಯಾಕೆ?
ಅದನ್ನ ಒಂದು ಐದು ಸತಿ ಜೋರಾಗಿ.
ಹಾಂ, ಸಬ್ಬಕ್ಕಿ ತಪ್ಪಿಲ್ಲದ್ದು ಮಲಕ್ಕೆ
ತಪ್ಪಿಲ್ಲದ್ದು ಅಲ್ಲ, ಸೊಪ್ಪಿಲ್ಲದ್ದು ಮೊಲಕ್ಕೆ ಯಾಕೆ?
ಸೊಪ್ಪಿಲ್ಲದ್ದಾ?
ಹಾ, ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪು ಇಲ್ಲದ್ದು ಸಬ್ಬಕ್ಕಿ ಸೊಪ್ಪಿಲ್ಲದಕ್ಕೆ ಮರಕ್ಕೆ ಯಾಕೆ?
ಹಾ.
Oh, no, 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 no.
ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಳಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು.